ಅಭಿವೃದ್ಧಿ ಪಥದತ್ತ ನಗರಸಭೆಯ ಎಂಟನೇ ವಾರ್ಡ್. ಬಹುತೇಕ ಡಾಂಬರೀಕರಣಗೊಂಡ ರಸ್ತೆಗಳು, ನವೀಕರಣಗೊಂಡ ಸುಂದರ ಪಾರ್ಕ್ಗಳು, ಒಂದು ಮಾದರಿ ವಾರ್ಡ್ ನಿರ್ಮಿಸಿ ಒಬ್ಬ ಮಾದರಿ ಜನಪ್ರತಿನಿಧಿಯಾಗಿದ್ದಾರೆ ನಗರಸಭಾ ಸದಸ್ಯ A C Kumar Gowda ಅವರು. ನೂತನ ಸ್ಪರ್ಶ ಪಡೆದುಕೊಂಡಿರುವ ಬಸ್ ನಿಲ್ದಾಣಗಳು, ಖಾಲಿ ಗೋಡೆಗಳ ಮೇಲೆ ಸ್ವಚ್ಛತೆಯನ್ನು ಕಾಪಾಡಲು ಅರಿವು ಮೂಡಿಸುವಂತಹ ಭಿತ್ತಿ ಚಿತ್ರಗಳು, ಸಮರ್ಪಕ ಚರಂಡಿ ವ್ಯವಸ್ಥೆ, ಉದ್ಯಾನವನದ ಒಳಗೆ ಹೈಟೆಕ್ ಮಾದರಿಯ ಉಪಕರಣಗಳ ಅಳವಡಿಕೆ ಮತ್ತು ವಾಕಿಂಗ್ ಪಾತ್ ಹಾಗೂ ಮಡ್ ಟ್ರ್ಯಾಕ್ ನಿರ್ಮಿಸುವ ಚಿಂತನೆ ಸೇರಿದಂತೆ ಖಾಲಿ ಬಿದ್ದಿದ್ದ ನಿವೇಶನಗಳಲ್ಲಿ ಸ್ವಚ್ಛತಾ ಕಾರ್ಯ ಮಾಡಿ ಸ್ವಚ್ಛತೆಗೆ ಪ್ರಥಮ ಆದ್ಯತೆಯನ್ನು ನೀಡಿ ಯಾವುದೇ ರೋಗ ರುಜಿನಗಳು ಸುಳಿಯದಂತೆ ಸಾರ್ವಜನಿಕರ ಆರೋಗ್ಯ ರಕ್ಷಣೆ ಮತ್ತು ವಾರ್ಡ್ನ ಸೌಂದರ್ಯಕ್ಕೆ ಹೆಚ್ಚಿನ ಒತ್ತು ನೀಡುತ್ತಾ ಜನಪ್ರತಿನಿಧಿಯಾಗಿ ತಮ್ಮ ಕರ್ತವ್ಯವನ್ನು ಹೆಚ್ಚಾಗಿ ನಿಭಾಯಿಸಿ ಒಂದು ಮಾದರಿ ವಾರ್ಡ್ ನಿರ್ಮಿಸಿ ಒಬ್ಬ ಮಾದರಿ ಜನಪ್ರತಿನಿಧಿಯಾಗಿದ್ದಾರೆ ನಗರಸಭಾ ಸದಸ್ಯ A C Kumar Gowda ಅವರು. ಕಳೆದ ಬಾರಿ ಚಿಕ್ಕಮಗಳೂರು ನಗರಸಭೆಯ ವಾರ್ಡ್ ನಂಬರ್ ಎಂಟರ ನಗರಸಭಾ ಸದಸ್ಯ A C Kumar Gowda ಅವರ ಬಗ್ಗೆ Bhumika T V ವಾಹಿನಿಯಲ್ಲಿ ಹಾಗೂ ಪಿತಾಮಹ ದಿನಪತ್ರಿಕೆ ಸವಿವರವಾಗಿ ವರದಿ ಪ್ರಕಟಿಸಿತ್ತು. ಇದರ ಬೆನ್ನಲ್ಲೇ ವಾರ್ಡ್ ಸ್ವಚ್ಛತೆಗೆ ಸಂಬಂಧಪಟ್ಟ ಅಧಿಕಾರಿಗಳು, ಸಂಬಂಧಪಟ್ಟ ಇಲಾಖೆಗಳ ಮುಖ್ಯಸ್ಥರು ಸೇರಿದಂತೆ ಪೌರಕಾರ್ಮಿಕರ ದೂರವಾಣಿ ಸಂಖ್ಯೆಗಳನ್ನು ಪ್ರಕಟಿಸಿ ವಾರ್ಡ್ನಲ್ಲಿ ಸ್ವಚ್ಛತೆ ಆಧಾರದ ಮೇಲೆ ಮತ್ತು ಇತರ ಮೂಲಭೂತ ಸೌಕರ್ಯಗಳ ಅಲಭ್ಯತೆಯನ್ನು ತಿಳಿಸುವಂತೆ ಸೂಚಿಸಿದ್ದರು. ಅದರಂತೆ ವಾರ್ಡ್ನ ಸದಸ್ಯರನ್ನು ಒಳಗೊಂಡ ವಾಟ್ಸ್ಆಪ್ ಗ್ರೂಪ್ ಒಂದನ್ನು ರಚಿಸಲಾಗಿತ್ತು. ಅದಕ್ಕೆ ಸರಿಯಾಗಿ ವಾರ್ಡ್ನ ಸಾರ್ವಜನಿಕರು ತಮ್ಮ ಸಮಸ್ಯೆಗಳನ್ನು ವಾಟ್ಸ್ಆಪ್ ಗ್ರೂಪ್ನಲ್ಲಿ ಹಂಚಿಕೊಳ್ಳುತ್ತಿದ್ದರು.
ಇದಕ್ಕೆ ಪೂರಕವಾಗಿ ಕೆಲವೇ ಕ್ಷಣಗಳಲ್ಲಿ ಸ್ಪಂದಿಸುತ್ತಿದ್ದ ಇವರು ಒಂದು ವಾರ್ಡ್ ನಂಬರ್ ಎಂಟರಲ್ಲಿ ಅತಿ ದೊಡ್ಡ ಅಭಿಮಾನಿ ಬಳಗವನ್ನೇ ಹೊಂದಿದ್ದಾರೆ. ನಮ್ಮ ಸುದ್ದಿ ಬಳಗ ವಾರ್ಡ್ಗೆ ಭೇಟಿ ನೀಡಿದಾಗ ಕಂಡಂತಹ ಕೆಲವೊಂದು ಅದ್ಭುತ ಸ್ವಚ್ಛತಾ ಕಾರ್ಯಗಳನ್ನು ಮತ್ತು ವಾರ್ಡ್ ಜನರ ಧ್ವನಿಯನ್ನು ನಿಮ್ಮ ಮುಂದಿಡುತ್ತಿದ್ದೇವೆ. ಕುಡುಕರ ಪುಂಡರ ತಾಣವಾಗಿದ್ದ ಬಸ್ ನಿಲ್ದಾಣ ಇಂದು ಜಗಮಗ. ಕಳೆದ ಎರಡು ವರ್ಷಗಳ ಹಿಂದೆ ಹಾಳು ಬಿದ್ದಿದ್ದ ಬಸ್ ನಿಲ್ದಾಣವನ್ನು ಸ್ವಚ್ಛಗೊಳಿಸಿ, ಬಣ್ಣ ಬಳಿದು ಅಲಂಕರಿಸಿ ಸಾರ್ವಜನಿಕರ ಬಳಕೆಗೆ ಯೋಗ್ಯವಾಗುವಂತೆ ಮಾಡಿ ನಿರಂತರ ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಪುಂಡರ ಹಾವಳಿಯಿಂದ ರಕ್ಷಿಸಿದ್ದಾರೆ. ಅಲ್ಲದೆ ಮುಂದಿನ ದಿನಗಳಲ್ಲಿ ಬಸ್ ನಿಲ್ದಾಣಕ್ಕೆ ದೀಪಾಲಂಕಾರ ಮಾಡುತ್ತಾ ನೂತನ ಸ್ಪರ್ಶ ನೀಡುವಂತೆ A C Kumar Gowda ಅವರು ವ್ಯಕ್ತಪಡಿಸಿದ್ದಾರೆ.
ಚೆನ್ನಾಗಿ ಮಾಡಿದ್ದಾರೆ. ಮುಂಚೆ ಎಲ್ಲ ಗ- ಗಲೀಜೆಲ್ಲ ಇಲ್ಲೆಲ್ಲ ಬಿಡೋದು, ಈಗ ಡೈಲಿ ಕ್ಲೀನ್ ಮಾಡ್ತಾರೆ, ಚೆನ್ನಾಗಿ ಮಾಡಿದ್ದಾರೆ.
ಬಸ್ ಸ್ಟ್ಯಾಂಡ್ ಮೊದಲು ಪರಿಸ್ಥಿತಿ ಯಾವ ರೀತಿ ಇತ್ತು?
ಪರಿಸ್ಥಿತಿ ಅಂದ್ರೆ ಎಲ್ಲ ಕ್ಲೇ- ಇದೆಲ್ಲ ತಂದು ಹಾಕೋರು ಕಸ ಗಿಸ ಎಲ್ಲ. ಈಗ ಪರವಾಗಿಲ್ಲ.
ಈಗ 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 ಯಾವ ತರ ಇದೆ?
ಈಗ ಡೈಲಿ ಕ್ಲೀನ್ ಮಾಡ್ತಾರೆ, ಕ್ಲೀನ್ ಮಾಡ್ತಾರೆ, ತೊಳಿತಾರೆ ವಾರಕ್ಕೊಂದ್ಸಲ.
ಡೈಲಿ ಕ್ಲೀನ್ ಮಾಡ್ತಾರ?
ಚೆನ್ನಾಗಿದೆ.
ಮತ್ತೆ ಇದು ಬೇರೆ ಇದು ಇನ್ನು ಏನಾರ ಇಂಪ್ರೂವ್ಮೆಂಟ್ ಆಗ್ಬೇಕಾ? ಇಲ್ಲ.
ಈಗ ಡೈಲಿ ಕ್ಲೀನ್ ಮಾಡ್ತಾರಲ್ಲ,
ಯಾವ ತರ ರೆಸ್ಪಾಂಡ್ ಮಾಡ್ತಾರೆ ವಾರ್ಡ್ ಕೌನ್ಸಿಲರ್ ನಿಮ್ಗೆ?
ಚೆನ್ನಾಗಿ ಮಾಡ್ತಾರೆ. ಡೈಲಿ ಬರ್ತಾರೆ, ಡೈಲಿ ಬಂದು ಡೈಲಿ ಕ್ಲೀನ್ ಮಾಡ್ತಾ ಇರ್ತಾರೆ.
ಇವ್ರ ಸಮಸ್ಯೆಗಳ ಸ್ಪಂದನೆ ಎಲ್ಲ ಹೇಗಿದೆ?
ಚೆನ್ನಾಗಿದೆ.
ಯಾವ ತರ ಅವರಿಗೆ ಕಾಂಟ್ಯಾಕ್ಟ್ ಮಾಡ್ತೀರಾ? ಈಗ ಸಿಗ್ತಾರ?
ಇಲ್ಲ, ಅವ್ರು ಡೈಲಿ ಬರ್ತಾರಲ್ಲ, ಅವರೇ ಅವರೇ ಬಂದು ಇಲ್ಲಿ ಒಂದು ಗಾಡಿ ಇನ್ನೂ ನಿಲ್ಸಕ್ ಬಿಡಲ್ಲ.
ಅವರೇ ಬರ್ತಾರೆ ಡೈಲಿ?
ಎಲ್ಲ ಗಾಡಿ ಎಲ್ಲ ಬಸ್ಸು ಲಾರಿ ಎಲ್ಲ ನಿಲ್ಸಿದ್ದೆಲ್ಲ ತಿಕ್ಸಿ ಎಲ್ಲ ಕ್ಲೀನ್ ಮಾಡ್ಸೋ ಹೋಗ್ತಾರೆ.
ಎಷ್ಟು ವರ್ಷಗಳಿಂದ ಇಲ್ಲಿ ಹೋಟ್ಲ್ ಮಾಡ್ಕೊಂಡಿದ್ದೀರಾ ನೀವು?
ನಾವೊಂದ್ ಮೂರು ವರ್ಷದಿಂದ ಮಾಡಿದ್ವಿ.
ಮೂರು ವರ್ಷದಿಂದ ಮಾಡ್ತಿದ್ದೀರಾ? ಮೂರು ವರ್ಷದಿಂದಾನೇ ಅವರು ಕೌನ್ಸಿಲರ್ ಆಗಿ ಬಂದಾಗಿಂದ ಹಿಂಗಿದೆ.
ಹಾ, ಇದೆ, ಚೆನ್ನಾಗಿದೆ.
ಮೊದ್ಲೆಲ್ಲ ಪರಿಸ್ಥಿತಿ ಎಲ್ಲ ಡ್ರಿಂಕ್ಸ್ ಅದು ಇದು ಮಾಡ್ತಿದ್ರು ಅದು.
ಓ ಎಲ್ಲ ಮಾಡಿ ಇಲ್ಲಿ ಬಾಟ್ಲಿ ಲಾರಿ ನಿಲ್ಸ್ತಾರೆ, ಬಾಟ್ಲಿ ಗಿಟ್ಲಿ ಎಲ್ಲ ಕಸ ಎಲ್ಲ ಹಾಕೋರು. ಈಗ ಡೈಲಿ ಕ್ಲೀನ್ ಮಾಡಿ ಎಲ್ಲ ಇದು ಮಾಡ್ತಾರೆ.
ನಿಮ್ಮ ಹೆಸರು?
ಉಮೇಶ್ ಅಂತ.
ಗಲೀಜಿತ್ತು, ಈಗ ಚೆನ್ನಾಗಿ ಮಾಡಿದ್ದಾರೆ. ಕುತ್ಕೊಳ್ಳಿಕ್ಕೆಲ್ಲ ಒಳ್ಳೇದಾಗತ್ತೆ. ಆ ಇಲ್ಲ, ಆಫೀಸಲ್ಲಿ ಆಗಿತ್ತು, ಬರೀ ಗಲೀಜಿತ್ತು.
ಮೊದಲೆಲ್ಲ ಈ ತರ ಕುತ್ಕೊಳ್ಬೋದಿತ್ತ? ಬಂದು ಕುತ್ಕೊಳ್ತೀರಲ್ಲ.
ಇವಾಗ ಚೆನ್ನಾಗಿ ಮಾಡಿದ್ದಾರೆ, ತೊಂದರೆ ಇಲ್ಲ.
ನಿಮ್ಮ ಹೆಸರಮ್ಮ?
ಗಂಗಮ್ಮ, ಆದರ್ಶ ನಗರ.
ಯಾವ ಏರಿಯಾ ನಿಮ್ದು? ಎಷ್ಟು ವರ್ಷದಿಂದ ಇಲ್ಲಿದ್ದೀರಾ?
ನಾವು ಹನ್ನೆರಡು ವರ್ಷದಿಂದ.
ಹನ್ನೆರಡು ವರ್ಷದ.
ಹ್ಮ್
ನಿಮ್ಮ ಇದೆಲ್ಲ ಕೌನ್ಸಿಲರ್ ಹಂಗಾರೆ ಕೆಲಸ ಎಲ್ಲ ನಿಮ್ಗೆ ಇದಿದೆ, ಖುಷಿ ಇದೆಯಾ?
ಖುಷಿ ಇದೆ, ಖುಷಿ ಇದೆ.
ಪಾರ್ಕ್ ಮೊದ್ಲು ಏನು ಇರ್ಲಿಲ್ಲ. ಈ ಪಾರ್ಕ್ ಅಲ್ಲಿ ಎಲ್ಲ ಖಾಲಿ ಇತ್ತು. ಯಾರು ಜ ಹುಡುಗರು ಬರ್ತಿರ್ಲಿಲ್ಲ, ದೊಡ್ಡವರು ಯಾರು ಬರ್ತಿರ್ಲಿಲ್ಲ. ಹಾವುಗಳು ಪ್ರಾಣಿಗಳು ಎಲ್ಲ ಇರೋದ್ರಿಂದ ಈ ಪ್ರಾಣಿ ಈ ಕಾ ಈ ಪಾರ್ಕ್ ಯಾವ್ದು ಅಭಿವೃದ್ಧಿನೂ ಆಗಿರ್ಲಿಲ್ಲ.
ಈಗ ಸಂಪೂರ್ಣವಾಗಿ ಈ ಪಾರ್ಕ್ ಇವತ್ತು ಬಹಳ ಒಂದು ದೊಡ್ಡ ಮಟ್ಟದಲ್ಲಿ ಚೆನ್ನಾಗಿದೆ. ಈ Jayanagara ದಲ್ಲೇ ಹೆಸರುವಾಸಿಯಾಗಿದೆ ಇದೇ ಪಾರ್ಕ್ ಇವತ್ತು. ಮತ್ತೆ ಈಗ ಎಲ್ಲ ಬೆಳಗ್ಗೆ ಮಕ್ಕಳು, ಸಂಜೆ ಹೊತ್ತು ಮಕ್ಕಳು, ಬೆಳಗ್ಗೆ ಹೊತ್ತು ದೊಡ್ಡವರು ಎಲ್ಲ ಬಂದು ತಿರುಗಾಡ್ಕೊಂಡು ಇವಾಗ ಬಹಳ ಚೆನ್ನಾಗಿ ಇದೆ ಪಾರ್ಕ್ ಓಡಾಡ್ಕೊಂಡಿದ್ದಾರೆ. ಆ ಇಲ್ಲಿನ ನಗರಸಭಾ ಸದಸ್ಯರಾದ ಕುಮಾರೇಗೌಡರು ಈ ಫುಲ್ ಸಂಪೂರ್ಣವಾಗಿ ಪಾರ್ಕನ್ನ ಅಭಿವೃದ್ಧಿ ಮಾಡಿಸಿದ್ದಾರೆ. ಮೊದಲು ಈ ಪಾರ್ಕಿಗೆ ಯಾವುದೇ ರೀತಿಯ ಹುಲ್ ಗಿಲ್ ಏನೇ ಆದ್ರೂ ಕಟ್ಟಿಂಗ್ ಕಟಿಂಗ್ ಮಾಡೋರು ಯಾರು ಇರ್ಲಿಲ್ಲ. ಇವಾಗ ಆ ಅದ್ ಪ್ರತಿ ಹದಿನೈದು ದಿವಸಕ್ಕೊಂದ್ಸಲಿ ಮಾಡಿಸ್ತಾರೆ. ಇಲ್ಲಿ ಯಾವುದೇ ರೀತಿ ಹುಲ್ಲು ಮುಳ್ಳು ಆ, ಯಾವುದೇ ರೀತಿ ಇಲ್ಲ ಇಲ್ಲಿ. ಈಗ ಚೆನ್ನಾಗಿದೆ ಈಗ ಪಾರ್ಕ್.
ಈಗ ಎರಡೂವರೆ ವರ್ಷ ನಮ್ದು ಕೌನ್ಸಿಲರು ಇಲ್ಲಿ ಮುನ್ಸಿಪಲ್ ಎಲೆಕ್ಷನ್ ಆದ್ಮೇಲೆ ನಮ್ಗೆ ಕುಮಾರೇಗೌಡ, ಎ ಸಿ ಕುಮಾರೇಗೌಡರು ಅಂತ ಕೌನ್ಸಿಲರ್ ಬಂದ್ರು.
ಹ್ಮ್ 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 ಹ್ಮ್
ಕೌನ್ಸಿಲರ್ ಬಂದು ಒಂದು ಕ- ಕಳೆ ಕೊಟ್ಟಿದ್ದಾರೆ ನಮ್ಮ ಪಾರ್ಕಿಗೆ.
ಹ್ಮ್ ಹ್ಮ್ ಯಾವ ತರ ರೆಸ್ಪಾಂಡ್ ಮಾಡ್ತಾರೆ ಸರ್ ನಿಮ್ಮ ಇದಕ್ಕೆ ಪಾರ್ಕ್ ಅಭಿವೃದ್ಧಿಗೆ?
ನಿಜವಾಗ್ಲೂ ರೆಸ್ಪಾನ್ಸ್ ಯಾವ ತರ ಮಾಡ್ತಾರಂದ್ರೆ, ಒಬ್ಬ ತಂದೆಗೆ ಮಗನೂ ಅಷ್ಟ್ ಚೆನ್ನಾಗಿ ಮಾಡಲ್ಲ, ನಮ್ಮ Jayanagara ನಿವಾಸಿಗಳಿಗೆ ಅವರು ಅಷ್ಟ್ ಚೆನ್ನಾಗಿ ಮಾಡ್ತಾರೆ. ಕುಮಾರೇಗೌಡರು ಅಂದ್ರೆ ಸಾಕು, ಏನಾರು ಒಂದು ಲೈಟ್ ಇಲ್ಲ ಅಂತ ಸರ್, ನಾವು ಜಸ್ಟ್ ಇಲ್ಲಿ ಕಳೆ ನೋಡಿ ಎಷ್ಟು ಕ್ಲೀನ್ ಇದೆ ಸರ್.
ಹ್ಮ್ ಹ್ಮ್
ಇಲ್ಲಿ ಇಡೀ Jayanagara ದಲ್ಲಿ ಎಲ್ಲೂ ಎಲ್ಲೂ ಇಲ್ಲ, ನನ್ನ ಪ್ರಕಾರ ಚಿಕ್ಕಮಂಗ್ಳೂರಲ್ಲೇ ಎಲ್ಲೂ ಇಲ್ವೇನೋ. ಬಟ್ ಒಬ್ಬ ಕೌನ್ಸಿಲರು ಇಷ್ಟು ಕೆಲಸ ಮಾಡ್ಬೋದು ಅನ್ನೋದು ನಮ್ಗೆ ಗೊತ್ತಾಗಿದ್ದು ಅವರಿಂದ. ಸುಮ್ಮನೆ ಹೇಳೋದಲ್ಲ, ನಮ್ಗೆ ತುಂಬಾ ಗ್ರೇಟು ಆ ವಿಷಯದಲ್ಲಿ. ನಮ್ಗೆ ಒಳ್ಳೆ ಕೌನ್ಸಿಲರ್ ಸಿಕ್ಕಿದ್ದಾರೆ, ಅವ್ರ ಬಗ್ಗೆ ನಮ್ಗೆ ತುಂಬಾ ಅಭಿಮಾನ ಇದೆ. ಒಂದು ಫೋನ್ ಹೊಡೆದ್ರೆ ಸಾಕು, ಇಲ್ಲ ಜಸ್ಟ್ ತುಂಬಾ ಕಳೆ ಬಂದಾಗ ಒಂದು ಫೋಟೋ ಹೊಡೆದ ನಮ್ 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 ಗ್ರೂಪ್ ಇದೆ ಅವ್ರದ್ದು, ಪಬ್ಲಿಕ್ ಗ್ರೂಪ್, ಅದ್ರಲ್ಲೆಲ್ಲ ನಾವಿದೀವಿ. ಸೊ ಒಂದ್ ಹಾಕಿದ್ರೆ ಇಮ್ಮಿಡಿಯೇಟ್ ಬೆಳಗ್ಗೆನೆ ಕುಮಾರೇಗೌಡರು ಇಲ್ಲಿರ್ತಾರೆ. ಐದು ಗಂಟೆಗೆ ಅವ್ರ ಮಕನೂ ತೊಳಿತಾರೋ ಇಲ್ವೋ, ಕಾಫಿ ಕುಡಿತಾರೋ, ತಿಂಡಿ ಕೊಡ್ತಾರೋ. ಆಮೇಲೆ ಅವರು ಈಗ ಎರಡು ವರ್ಷದಿಂದ ಅವ್ರದ್ದು ಓನ್ ವರ್ಕ್ ಏನ್ ಮಾಡ್ತಾರೋ ಏನೋ ಗೊತ್ತಿಲ್ಲ, ಅವರು ಹೆಚ್ಚು ಇನ್ವಾಲ್ವ್ಮೆಂಟು ಪಾರ್ಕಿಗಾಗಿ ಮಾಡ್ತಾ ಇದ್ದಾರೆ. ನಿಜವಾದ ಒಳ್ಳೆ ರಾಜಕೀಯ ವ್ಯಕ್ತಿ ಅಂತ ನಾನು ಅವ್ರ ಬಗ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಆ, ನನ್ನ ಹೆಸರು ಸುಪ್ರಿಯಾ ಅಂತೇಳಿ. ನಾನು ಉಪನ್ಯಾಸಕಿಯಾಗಿ ನಾನು ಇದೇ ಚಿಕ್ಕಮಂಗ್ಳೂರಲ್ಲೇ ಕೆಲಸ ಮಾಡ್ತಾ ಇದ್ದೀನಿ. ಇನ್ನ ಇಲ್ಲಿ ನಮ್ಮ ನಾನು ಇವಾಗ ಇರೋದು ನಾನು ಇಲ್ಲಿ ಆ, ರಾಮೇಶ್ವರ್ ನಗರ ಆ, ನಿವಾಸಿಯಾಗಿದ್ದೀನಿ. ಆ, ಮತ್ತೆ ಇಲ್ಲಿಂದು ಡೆವಲಪ್ಮೆಂಟ್ ಬಗ್ಗೆ ಮಾತಾಡ್ಬೇಕು ಅಂತಂದ್ರೆ ಇವರು ಎ ಸಿ ಕುಮಾರ್ ಅವರು ತುಂಬಾ ಚೆನ್ನಾಗಿ ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ. ನಮ್ದು ಎಕ್ಸ್ಪೆಕ್ಟೇಷನ್ ಇನ್ನು ಅಂದ್ರೆ ಬೇರೆ ಏರಿಯಾಗಳನ್ನೆಲ್ಲ ನೋಡಿದಾಗ ಸ್ವಲ್ಪ ಇನ್ನು ನಮ್ದು ಇನ್ನೂ ಡೆವಲಪ್ಮೆಂಟ್ ಆಗ್ಲಿ ಅಂತಂದ್ರೆ ಮಾಡ್ತಾ ಇದ್ದಾರೆ ಡೆವಲಪ್ಮೆಂಟ್ ತುಂಬಾ ಚೆನ್ನಾಗಿ. ಮೊದ್ಲುಗೆ ಕಂಪೇರ್ ಮಾಡಿದ್ರೆ ಇವಾಗ ಸ್ವಲ್ಪ ರೋಡ್ ಎಲ್ಲ ಚೆನ್ನಾಗಾಗಿದೆ. ಆಮೇಲೆ ಪಾರ್ಕ್ ಅಷ್ಟೇ ತುಂಬಾ ಏನು ತುಂಬಾನೇ ಇದಾಗಿತ್ತು, ಹಾಳಾಗಿತ್ತು, ಅದನ್ನೆಲ್ಲ ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಆಮೇಲೆ ಈಗ ಮಕ್ಳಿಗೆ ಅಂದ್ರೆ ಇನ್ನೂ ಚೆನ್ನಾಗಿ ಏನು ಅವರಿಗೆ ಬೇಕಾಗಿರುವಂತ ಇದನ್ನೆಲ್ಲ ಆ ವ್ಯವಸ್ಥೆ ಮಾಡ್ಕೊಟ್ರೆ ಇನ್ನೂ ಚೆನ್ನಾಗಿರತ್ತೆ.
ಮತ್ತೆ ನೀರಿನ ವ್ಯವಸ್ಥೆ, ಆ ಥರ ಸ್ವಚ್ಛತೆ, ಅದಕ್ಕೆಲ್ಲ ರೆಸ್ಪಾಂಡ್ ಹೇಗಿದೆ ಮೇಡಮ್?
ಆ ನೀರಿನ ವ್ಯವಸ್ಥೆ ಅದೇ ಮೊದ್ಲು ಏನು ಇದು ಕನೆಕ್ಷನ್ಸ್ ಎಲ್ಲ ಇರ್ಲಿಲ್ಲ, ಅವ್ರು ಬಂದಾದ್ಮೇಲೆ ಚೆನ್ನಾಗೆಲ್ಲ ಮಾಡ್ಕೊಟ್ಟಿದ್ದಾರೆ. ಅಂದ್ರೆ ಇನ್ನೂನು ನಮಗೆ ಅಂದ್ರೆ ಒಂದಿನ ಬಿಟ್ಟು ಒಂದಿನ ನೀರು ಸಿಕ್ಕಿದ್ರೆ ಇನ್ನೂ ಚೆನ್ನಾಗಿರತ್ತೆ. ಮತ್ತೆ ನಾವ್ ಏನೇ ಒಂದು ಕಂಪ್ಲೇಂಟ್ ಮಾಡಿದ್ರೆ ಅದಕ್ಕೆ ತಕ್ಷಣ ಅವರು ರೆಸ್ಪಾಂಡ್ ಮಾಡ್ತಾರೆ.
ಹ್ಮ್.
ಯಾವ ಥರ ಕಂಪ್ಲೇಂಟ್ ಮಾಡ್ತೀರಾ ಮೇಡಮ್?
ಅಂದ್ರೆ ಈಗ ಏನಾದ್ರು ನೀರ್ ಏನಾದ್ರು ಬಂದಿಲ್ಲ, ಸಣ್ಣ ಪುಟ್ಟದ್ ಏನೇ ಆಗ್ಲಿ, ಈಗ ಮೊನ್ನೆ ಅಲ್ಲಿ ಆ, ಮಣ್ಣು ಹಾಕೋದಿಕ್ಕೆ ಅಂದ್ರೆ ರೋಡು ತುಂಬಾ ಹಾಳಾಗಿತ್ತು. ಆ, ಅವಾಗ ಅವರಿಗೆ ಇಮಿಡಿಯೇಟ್ ಫೋನ್ ಮಾಡ್ಬಿಟ್ಟು ಸರ್ ಈ ತರ ಈ ತರ ಪ್ರಾಬ್ಲಮ್ ಇದೆ ಅಂತ ಹೇಳಿದಾಗ ಇಮಿಡಿಯೇಟ್ ಅವತ್ತೇನೆ ನಮಗೆ ಇದ್ ಮಾಡ್ಕೊಟ್ರು. ಆತರ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ ಸರ್.
ನಿಮ್ಮ ಹೆಸರು?
ನಗರದ ಮೂವತ್ತೈದು ವಾರ್ಡ್ಗಳನ್ನು ಭೇಟಿ ನೀಡಿದರೆ ಇಲ್ಲಿ ನಡೆದಿರುವ ಸ್ವಚ್ಛತಾ ಕಾರ್ಯ ಬೇರೆ ಎಲ್ಲಿಯೂ ಕಂಡುಬರುವುದಿಲ್ಲ. ಅಷ್ಟೊಂದು ಅದ್ಭುತವಾದ ಪರಿಕಲ್ಪನೆ. ಕಾರ್ಯವೈಖರಿಯ ಮೂಲಕ ಜನರ ಮನಸ್ಸನ್ನು ಗೆದ್ದಿರುವ ಎ ಸಿ ಕುಮಾರ್ ಅವರು ತಮ್ಮ ನಗರಸಭಾ ವ್ಯಾಪ್ತಿಗೆ ಸಂಬಂಧಪಟ್ಟ ಯಾವುದೇ ಸಮಸ್ಯೆಗಳನ್ನು ವಾಟ್ಸ್ಆ್ಯಪ್ ಗ್ರೂಪ್ನಲ್ಲಿ ಹಂಚಿಕೊಂಡರೆ ಕೆಲವೇ ಕ್ಷಣಗಳಲ್ಲಿ ಅದಕ್ಕೆ ಪರಿಹಾರ ಕೊಡುತ್ತಾರೆ. ಇವರು ಒಬ್ಬ ಮಾದರಿ ಜನಪ್ರತಿನಿಧಿಯಾಗಿ ಪ್ರತಿನಿಧಿಯಾಗಿದ್ದಾರೆ ಎಂದರೆ ತಪ್ಪಾಗಲಾರದು ಎಂದು ಇಲ್ಲಿನ ಸಾರ್ವಜನಿಕರು ಕುಮಾರ್ ಗೌಡರ ಕಾರ್ಯವನ್ನು ಪ್ರಶಂಸಿಸಿ ತಮ್ಮ ಮನದಾಳದ ಮಾತುಗಳನ್ನು ವ್ಯಕ್ತಪಡಿಸಿದರು.
ನಾನು ಚಿಕ್ಕಮಗಳೂರು ಟೌನ್ ಕಸ್ಬಾ ವಾರ್ಡ್ ನಂಬರ್ ಏಟ್ ನಿವಾಸಿ ಸಂತೋಷ್ ಅಂತ ಹೇಳಿ. ಸೊ ನಮಗೆ ಈಗೇನು ಚಿಕ್ಕಮಗಳೂರು ಮಾದರಿ ವಾರ್ಡ್ ಅಂತ ಹೇಳಿ ನಾವು ಅನ್ಸ್ಕೊ ನಾವು ಅನ್ಕೊಳ್ಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ನಮಗೆ ಟೂ ತೌಸಂಡ್ ಟ್ವೆಂಟಿಯಿಂದ ಎಲೆಕ್ಟ್ ಆಗಿ ಬಂದಿರತಕ್ಕಂಥ ಎ ಸಿ ಕುಮಾರ್ ಅವರು ನಮ್ಮ ವಾರ್ಡ್ ಕೌನ್ಸಿಲರ್ ಆದ್ಮೇಲೆ ಆ, ನಾವು ಕಂಪ್ಲೀಟ್ ಕ್ರೆಡಿಟ್ ಅವ್ರಿಗೆ ಸಲ್ಲಿಸ್ತೀವಿ. ಯಾಕೆ ಅಂತ ಹೇಳಿದ್ರೆ ನೋಡಿ, ಈಗ ಇಲ್ಲಿ ನಿಂತಿರತಕ್ಕಂಥ ಏನು ಏರಿ ಸುತ್ತಮುತ್ತ ಏನು ಕೂಡ ಒಂದೇ ಒಂದು ರೀತಿಯಾದಂತ ಕಸ ಗಿಡ ಏನು ಹಳ ಬೆಳೆದಿಲ್ಲ, ಎಲ್ಲ ಕ್ಲೀನ್ ಮಾಡಿಸ್ತಿರ್ತಾರೆ. ಪ್ಲಸ್ ಡ್ರೈನೇಜು, ನೀರಿನ ಕುಡಿಯೋ ನೀರಿಂದು, ಮತ್ತು ಸ್ಟ್ರೀಟ್ ಲೈಟು. ಗ್ರೂಪ್ ಅಲ್ಲಿ ಒಂದು ಮೆಸೇಜ್ ಹಾಕಿದ್ರೆ ಸಾಕು, ಲೈಟ್ ಕಂಬದ ನಂಬರ್ ಇಂಥ ನಂಬರ್ ಅಂತ ಹೇಳಿದ್ರೆ ಸಾಕು, ಅದು ಸ್ಟ್ರೀಟ್ ಲೈಟ್ ಮೂರು ದಿವಸನೇ ಬಂದು ಹಾಕಿರ್ತಾರೆ. ಸೊ ಕಂಪ್ಲೀಟ್ ನಗರಸಭೆದು ಮಾದರಿ ವಾರ್ಡ್ ಅಂತ ಹೇಳಿದ್ರೆ ಮೂವತ್ತೆರಡು ವಾರ್ಡ್ಗಳಲ್ಲಿ ವಾರ್ಡ್ ನಂಬರ್ ಏಟ್ ಅಂತ ಹೇಳ್ಬೋದು.
Jayanagara ವಾರ್ಡ್ ಬಂದು ಇಪ್ಪತ್ತು ವರ್ಷ ಅಸ್ತಿತ್ವಕ್ಕೆ ಬಂದು ಇಪ್ಪತ್ತು ವರ್ಷ ಆಗಿದೆ. ಇಪ್ಪತ್ತು ವರ್ಷದಲ್ಲಿ ನಾಲ್ಕು ಜನ ಕೌನ್ಸಿಲರ್ಗಳು ಬಂದು ಹೋದ್ರು. ಅವ್ರು ನಾಲ್ಕು ಜನ ಕೌನ್ಸಿಲರ್ ಅಡ್ರೆಸ್ಸು ಸಹ ಹುಡುಕಿರೂ ಸಿಗ್ಲಿಲ್ಲ, ಆ ಥರ ಪರಿಸ್ಥಿತಿ ಇತ್ತು. ಬಟ್ ಈ ಸರಿ ಬಂದಿರತಕ್ಕಂಥ ನಗರಸಭಾ ಸದಸ್ಯ ಎ ಸಿ ಕುಮಾರ್ ಅವರು ದಿನ ಬೆಳಿಗ್ಗೆ ಕ ಪೌರ ಕಾರ್ಮಿಕರಿಗಿಂತ ಹೆಚ್ಚಾಗಿ ವಾರ್ಡಲ್ಲಿ ನಿಂತು ಕೆಲಸ ಮಾಡಿಸೋದು ನೋಡಿದ್ರೆ ಬಹಳ ಖುಷಿ ಅನಿಸುತ್ತೆ. ಇಂಥ ವಾರ್ಡ್ನಲ್ಲಿ ಇಂಥ ಸದಸ್ಯರುಗಳಿದ್ರೆ ನಗರವೇ ಒಂದು ರೀತಿ ಸ್ವಚ್ಛ ಆಗುತ್ತೆ. ಇಲ್ಲಿ ಸಣ್ಣ ಪುಟ್ಟ ವಿಚಾರಗಳಿಗೂ ಅವ್ರದ್ದು ಒಂದು ವಾಟ್ಸಪ್ ಗ್ರೂಪೇ ಮಾಡಿದ್ದಾರೆ. ಅದಕ್ಕೆ ಒಂದು ಮೆಸೇಜ್ ಹಾಕಿದ್ರೆ ಸಾಕು, ತಕ್ಷಣ ಅಲ್ಲಿಗೆ ಅಲ್ಲಿಗೆ ಏನ್ ಬೇಕೋ ಅದನ್ನು ವ್ಯವಸ್ಥೆ, ಈ ಕಸ ಕಟ್ಟಿದ್ರೆ ಅದಕ್ಕೇನ್ ಬೇಕು, ಟಾಯ್ಲೆಟ್ ಇದ್ರದ್ದು ಏನಾದ್ರು ಕಟ್ಟಿದ್ರೆ ಲಾರಿ ಬೇಕಾ, ಮತ್ತೆ ಕ- ಪೌರ ಕಾರ್ಮಿಕರು ಖಾಲಿ ಇದ್ದಂಥ ಸೈಟ್ನಲ್ಲೂ ಕೂಡ ಕ್ಲೀನ್ ಮಾಡಿ ಪ್ರತಿದಿನ ಕೆಲಸ ಮಾಡಿಸೋದು ಬಹಳ ಖುಷಿ ಕೊಟ್ಟಿದೆ. ಈ ಥರದೊಂದು ಆ, ನಗರಸಭಾ ಸದಸ್ಯ ಇದ್ದಾರೆ ಅಂತ ಅನ್ಸ್ಕೊಳಕ್ಕೆ ಚಿಕ್ಕಮಗಳೂರು ಪುಣ್ಯ ಮಾಡಿದೆ ಅಂತ ನಾನಂತೂ ಭಾವಿಸ್ತೇನೆ.
ನನ್ನ ಹೆಸರು ಶಿಬು ಅಂತ. ನಾನು Jayanagara ದಲ್ಲಿ ಅಂಗಡಿ ಮಾಡ್ಕೊಂಡಿದ್ದೀನಿ. ನಾನು ಸುಮಾರು ಒಂದು ಇಪ್ಪತ್ತೈದು ಇಪ್ಪತ್ತಾರು ವರ್ಷದಿಂದ ಇಲ್ಲೇ ಇದ್ದೇನೆ. ಸೊ ಈ ಕಳೆದ ಎಲ್ಲ ಕೌನ್ಸಿಲರ್ ಕೌನ್ಸಿಲರ್ಗಳನ್ನ ನೋಡಿದ್ದೇನೆ. ಆ, ಎಲ್ಲರ ವರ್ಕು ಚೆನ್ನಾಗಿದೆ ಅಂತ ಅನಿಸಿದ್ರು ಕೂಡ ಒಂದು ಪಕ್ಷದಿಂದ ಗೆದ್ದಿದ್ರು. ಆದ್ರೆ ಕೆಲವೊಂದು ವಿಚಾರದಲ್ಲಿ ಆ, ತುಂಬಾ ಕಡೆಗಣನೆಗೆ ಆ, ಒಳಗಾಗಿತ್ತು ಈ ಒಂದು Jayanagara ವಾರ್ಡು. ಆದ್ರೆ ಈಗ ಈಗ ಬಂದಿರತಕ್ಕಂಥ ಕೌನ್ಸಿಲರ್ ಕುಮಾರೇಗೌಡರು ತುಂಬಾ ಅಚ್ಚುಕಟ್ಟಾಗಿ, ತುಂಬಾ ಅಂದ್ರೆ ಯಾರು ನೋಡ್ಲಿಕ್ಕೆ ಅಸಾಧ್ಯವಾದಂತ ಪ್ಲೇಸ್ಗಳನ್ನ ಸಹ ಕಂಡಿಡಿದು ಆ ಪಾರ್ಕ್ಗಳನ್ನ ಕ್ಲೀನ್ ಮಾಡೋದ್ರಿಂದ ಹಿಡಿದು ನನ್ನ ಮನೆ ಹೇಗೆ ಇರುತ್ತೆ ಆ ರೀತಿಯಾದಂತಹ ಸ್ವಚ್ಛತೆಗೆ ಗಮನ ಕೊಡ್ತಾರೆ. ಸೊ ನಾನು ನನ್ನ ವೈಯಕ್ತಿಕವಾಗಿ ಹೇಳ್ಬೇಕು ಅಂದ್ರೆ ಇಡೀ ಆ, ಕರ್ನಾಟಕ ಜಿಲ್ಲೆ, ಕರ್ನಾಟಕ ರಾಜ್ಯಕ್ಕಿಂತನೂ ಮಿಗಿಲಾಗಿ ಯಾವುದೇ ರಾಜ್ಯದಲ್ಲೂ ಈ ತರದೊಂದು ಕ್ಲೀನ್ ಅನ್ನ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಈಗಿನ ರಾಜಕೀಯ ವ್ಯವಸ್ಥೆ ಗೊತ್ತಿದೆ ಎಲ್ಲರಿಗೂ, ಯಾವ ರೀತಿ ನಡೀತಾ ಇರುತ್ತೆ. ಆ ತರದಲ್ಲಿ ಯಾವುದು ಇಲ್ದಲೆ ಕೇವಲ ನನ್ನ ಕೆಲಸ, ಜನಕ್ಕೆ ಏನ್ ಬೇಕಾಗಿರುತ್ತೆ, ರಸ್ತೆ, ನೀರು, ಕುಡಿಯೋ ನೀರು, ಬೀದಿ ದೀಪ, ಸ್ವಚ್ಛತೆ, ಇಷ್ಟಕ್ಕೆ ಹಂಡ್ರೆಡ್ ಪರ್ಸೆಂಟ್ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿರ್ತಕ್ಕಂಥ ಏಕೈಕ ವ್ಯಕ್ತಿ ಈ ವ್ಯಕ್ತಿ ಇರ್ಬೋದು ಅಂತ ನನ್ನ ವೈಯಕ್ತಿಕ ಭಾವನೆ ಆಗಿದೆ. ಆ, ಈ ಕಸ ಅಥವಾ ಕ್ಲೀನ್ ಮಾಡ್ಸೋದಿರ್ಬೋದು, ಕಟಿಂಗ್ ಮಿಷಿನ್ ಅಲ್ಲಿ ಕ್ಲೀನ್ ಮಾಡಿಸ್ತಕ್ಕಂಥ ಆ, ಕಸನ ಸಹ ಫುಲ್ ಗುಡಿಸಿ ತೆಗೆದು ಲಾರಿ ಟಿಪ್ಪರ್ ಸಮೇತ ಹಾಕ್ಸಿ ಒಂದು ಇಲ್ಲಿ ಕಸ ಬೀಳ್ದಂಗೆ ನೋಡ್ಕೊಂತಾರೆ. ಒಂದು ಪೇಪರ್ ಪ್ಲಾಸ್ಟಿಕ್ ಇರ್ಬೋದು, ಒಂದು ಮ- ಯಾವುದೇ ಗುಟ್ಕಾ ಇದು ಇನ್ನೊಂದು ಇರ್ಬೋದು, ಆಮೇಲೆ ಪೇಪರ್ಗಳಿರ್ಬೋದು, ಯಾವುದನ್ನು ಬಿಡದಲೆ ಕೈಯಿಂದ ಎಕ್ಸಿ ಅದನ್ನ ಕ್ಲೀನ್ ಮಾಡಿಸಿ ನನ್ನ ಸ್ವಂತ ಮನೆ ತರ ಟ್ರೀಟ್ ಮಾಡ್ತಾ ಇದ್ದಾರೆ ಅಂತ ಅನ್ಕೋಬಹುದು. ನಮ್ಮ ಅಂಗಡಿಯವರಿಗೆ ಸಮೇತ, ಅಂಗಡಿಯವರಿಗೆ, ಮನೆಯವರಿಗೆ, ಪ್ರತಿಯೊಬ್ಬರಿಗೂ ಅವ್ರು ವೈಯಕ್ತಿಕವಾಗಿ ಒಂದು ಕಸನು ಹೊರಗಡೆ ಹಾಕ್ಬೇಡಿ, ಸಪ್ರೇಟ್ ಕಸನ ಮಾಡ್ಕೊಳ್ಳಿ, ಅದಕ್ಕೆ ಬೇಕಾದಂತ ವ್ಯವಸ್ಥೆಗಳನ್ನು ಮಾಡ್ಕೊಳ್ಳಿ ಅಂತೇಳಿ ನಮಗೆ ಸಹ ಕ್ಲೀನ್ ಆಗಿ ಇಟ್ಕೊಳ್ಬೇಕು ಅಂತಕ್ಕಂಥ ಅವೇರ್ನೆಸ್ ನ ಅವರು ಕೊಟ್ಟಿದ್ದಾರೆ. ತುಂಬಾ ಅತ್ಯಂತ ಧನ್ಯವಾದಗಳು ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.
ಆ, ಎಲ್ಲರಿಗೂ ನಮಸ್ಕಾರ. ಇದು ನಮ್ಮ ಏರಿಯಾದ ಕೌನ್ಸಿಲರ್ ನಮ್ಮ ಕುಮಾರಣ್ಣವ್ರು ನಮಗೆ ಸಿಕ್ಕಿರೋದು ನಮ್ಮ ಒಂದು ಇಷ್ಟು ವರ್ಷದ ಕಷ್ಟದ ಒಂದು ಪ್ರತಿಫಲ ಅಂತಾನೆ ಹೇಳ್ಬೋದು. ಬೇಕಾದ್ರೆ ತುಂಬಾ ಕೆಲಸ ಮಾಡಿದ್ರು. ಮತ್ತೆ ಎಲ್ಲಿ ಏನು ಒಂದು ಒಂದು ಪಬ್ಲಿಕ್ ಅವೇರ್ನೆಸ್ ಇಲ್ಲದೆ ಅವರು ಕಸ ಹಾಕ್ತಾರೆ. ಅದನ್ನ ನಾವು ಒಂದು ನಮ್ಗಂತ ಒಂದು ವಾಟ್ಸಪ್ ಗ್ರೂಪ್ ಮಾಡ್ಯಾರ. ಅದ್ರಲ್ಲಿ ಒಂದು ಗ್ರೂಪ್ ಅಲ್ಲಿ ಹಾಕ್ರೆ ಯಾರು ಏನು ಅಂತ ನೋಡಲ್ಲ. ಗ್ರೂಪ್ ಅಲ್ಲಿ ಒಂದು ಫೋಟೋ ಹಾಕಿದ್ರೆ ಸಾಕು, ಕುಮಾರಣ್ಣವ್ರು ಇಮ್ಮಿಡಿಯೇಟ್ ಅದನ್ನ ಮುತುವರ್ಜಿ ವಹಿಸಿ ಕಾಳಜಿಯಿಂದ ಅದನ್ನೆಲ್ಲ ಕ್ಲೀನ್ ಮಾಡಿಸ್ತಾರೆ. ಅದೆಲ್ಲ ತುಂಬಾ ಒಂದು ಸಂತೋಷಕರವಾದ ವಿಷಯ ನಮ್ಮ ವಾರ್ಡ್ನ ಸಲುವಾಗಿ ಹೇಳ್ಬೇಕು ಅಂದ್ರೆ.
ವಾರ್ಡ್ ಸಂಖ್ಯೆ ಎಂಟರಲ್ಲಿ ಸುಮಾರು ಮೂರು ಸಾವಿರದ ನಾನ್ನೂರು ಮತದಾರರಿದ್ದು, ಈ ವಾರ್ಡಿನಲ್ಲಿ ಸಾರ್ವಜನಿಕರ ಬೇಡಿಕೆಯನ್ನು ಕೇಳುವ ಮೊದಲೇ ಈಡೇರಿಸುವಂತಹ ಈ ನಗರಸಭಾ ಸದಸ್ಯ ಪಕ್ಷಾತೀತವಾಗಿ ಪ್ರತಿಯೊಬ್ಬ ಸಾರ್ವಜನಿಕರಿಗೂ ಅತ್ಯುತ್ತಮ ಜನಸ್ನೇಹಿಯಾಗಿ ಜನಮನ್ನಣೆ ಗಳಿಸಿದ್ದಾರೆ. ವಾರ್ಡ್ನ ಅಭಿವೃದ್ಧಿಯ ಕುರಿತು ಎ ಸಿ ಕುಮಾರ್ ಗೌಡರ ಮುಂದಾಲೋಚನೆ, ಪರಿಕಲ್ಪನೆ, ಸ್ವಚ್ಛತೆಯ ಬಗ್ಗೆ ಇರುವ ಕಾಳಜಿ, ಅಭಿವೃದ್ಧಿಯ ಬಗ್ಗೆ ಇರುವ ದೂರದೃಷ್ಟಿ ನಿಜಕ್ಕೂ ಮೆಚ್ಚುವಂತದ್ದಾಗಿದ್ದು, ಇದನ್ನು ಓದಿ ತಿಳಿದುಕೊಳ್ಳುವುದಕ್ಕಿಂತ ಇವರ ವಾರ್ಡ್ಗೆ ಒಮ್ಮೆ ಭೇಟಿ ನೀಡಿದರೆ ನೈಜ ಚಿತ್ರಣ ನಿಮ್ಮೆಲ್ಲರಿಗೂ ದೊರೆಯಲಿದೆ. ಅಲ್ಲದೆ ನಗರದ ಪ್ರತಿಯೊಂದು ವಾರ್ಡ್ನ ನಾಗರಿಕರಿಗೂ ತಮ್ಮ ವಾರ್ಡ್ನ ಅಭಿವೃದ್ಧಿ ಕುರಿತು ತಮ್ಮ ವಾರ್ಡ್ನ ನಗರಸಭೆ ಸದಸ್ಯರಿಗೆ ಸಲಹೆ ನೀಡಲು ಸ್ವಚ್ಛತೆಯನ್ನು ಸಮರ್ಪಕವಾಗಿ ನಿರ್ವಹಿಸಲು ಸಹಕಾರಿಯಾಗಲಿದೆ. ನಿಜಕ್ಕೂ ಈ ವಾರ್ಡಿನಲ್ಲಿ ಕೇವಲ ಮೂರು ವರ್ಷಗಳಲ್ಲಿ ನಡೆದಿರುವ ಅಭಿವೃದ್ಧಿಯ ಕ್ರಾಂತಿ ಅದ್ಭುತವಾಗಿದ್ದು, A C Kumar Gowda ಒಬ್ಬರು ಅಭಿವೃದ್ಧಿಯ ಹರಿಕಾರ ಎಂದು ಹೇಳುವುದರಲ್ಲಿ ತಪ್ಪಾಗಲಾರದು. ಚಿಕ್ಕಮಗಳೂರು ನಗರದ ಎಲ್ಲ ವಾರ್ಡ್ಗಳು ಈ ರೀತಿ ಪರಿಪೂರ್ಣತೆ ಹೊಂದಿದರೆ ಜನರು ನೆಮ್ಮದಿಯಿಂದ ಇರಬಹುದು. ಮುಂದಿನ ದಿನಗಳಲ್ಲಿ ಕುಮಾರ್ ಗೌಡ ನಗರಸಭೆಯ ಅಧ್ಯಕ್ಷರಾಗಿ ಇಡೀ ನಗರಸಭೆಯ ಚಿತ್ರಣವನ್ನು ಬದಲಾಯಿಸಲಿ ಎಂಬುದೇ ಚಿಕ್ಕಮಗಳೂರು ಜನತೆಯ ಆಶಯ.